ಹಾಯ್ ಫ್ರೆಂಡ್ಸ್, ಮುಟ್ಟಿನ ಸಮಯದಲ್ಲಿ ಏನೇನು ಮಾಡಬಾರ್ದು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಇದು ಎಲ್ಲರಿಗೂ ಉಪಯುಕ್ತವಾದ ಮಾಹಿತಿ, ಹಾಗಾಗಿ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಮೊದಲನೇದಾಗಿ ಮುಖ್ಯವಾಗಿ ಋತುಚಕ್ರದ ಸಮಯದಲ್ಲಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ಗಳನ್ನು ಯಾವುದೇ ಕಾರಣಕ್ಕೂ ಬಳಸಬಾರದು. ಇನ್ನು ಎರಡನೇದಾಗಿ, ಕೆಲವು ಮಹಿಳೆಯರು ಜಂಕ್ ಫುಡ್ ಆಹಾರವನ್ನು ತುಂಬಾ ಸೇವನೆ ಮಾಡ್ತಾರೆ. ಈ ರೀತಿಯ ಆಹಾರಗಳನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರದು. ಇನ್ನು ಮುಟ್ಟು ಮುಂದೆ ಹೋಗುವ ಮಾತ್ರೆ ಅಥವಾ ಮುಟ್ಟು ಬೇಗ ಆಗುವ ಮಾತ್ರೆಗಳನ್ನು ಸೇವಿಸುವುದು ಒಳ್ಳೆಯದಲ್ಲ. ಇದು ಆ ಟೈಮಲ್ಲಿ ಮುಟ್ಟು ಮುಂದೆ ಅಥವಾ ಬೇಗನೆ ಹೋಗಬಹುದು, ಆದರೆ ಮುಟ್ಟಾದಾಗ ನಿಮಗೆ ತುಂಬಾ ನೋವು ಆಗುತ್ತದೆ, ಹಾಗಾಗಿ ಸೇವನೆ ಮಾಡಬಾರದು. ಇನ್ನು ದಿನವಿಡೀ ಒಂದೇ ಸ್ಯಾನಿಟರಿ ಪ್ಯಾಡ್ಗಳನ್ನು ಧರಿಸುವುದು ಒಳ್ಳೆಯದಲ್ಲ. ಹಾಗೆ ನೀವು ಎಷ್ಟೇ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿಯಾಗಿದ್ದರೂ ಕೂಡ ದಿನದಲ್ಲಿ ಪ್ಯಾಡನ್ನು ಬದಲಾಯಿಸಿ. ಇನ್ನು ಪೀರಿಯಡ್ ಸಮಯದಲ್ಲಿ ಅತಿ ಹೆಚ್ಚು ಒತ್ತಡ ಕೊಡುವಂತಹ ವ್ಯಾಯಾಮವನ್ನು ಮಾಡಬೇಡಿ, ಇದರಿಂದ ರಕ್ತಸ್ರಾವ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಇನ್ನು ಫಾಸ್ಟ್ ಫುಡ್ ಸೇವನೆ ಬೇಡ. ಇನ್ನು ಅತಿಯಾಗಿ ನಿದ್ದೆಗೆಡಬೇಡಿ, ಆದಷ್ಟು ನಿದ್ದೆಯನ್ನು ಮಾಡಿ. ಇದು ನಿಮಗೆ ದೇಹದಲ್ಲಿ ಆಗಿರುವಂಥ ಸುಸ್ತನ್ನು ಕಡಿಮೆ ಮಾಡುತ್ತದೆ. ಇನ್ನು ಪೀರಿಯಡ್ ಸಮಯದಲ್ಲಿ ಸೌತೆಕಾಯಿ ತಿನ್ನಬಾರದು. ಇದರಲ್ಲಿರುವ ಕೆಲವು ಅಂಶಗಳು ದೇಹದಿಂದ ಹೊರಹೋಗಬೇಕಾಗಿರುವ ಕೆಲವು ದ್ರವ್ಯಗಳನ್ನು ಗರ್ಭಕೋಶದಲ್ಲಿ ಉಳಿಯುವಂತೆ ಮಾಡುತ್ತದೆ. ಹಾಗಾಗಿ ಪೀರಿಯಡ್ ಸಮಯದಲ್ಲಿ ಸೌತೆಕಾಯಿ ಸೇವನೆ ಬೇಡ. ಇನ್ನು ಕಾಫಿ, ಟೀ, ತಣ್ಣಗಿನ ನೀರು, ಸೋಡಾ, ಕೂಲ್ ಡ್ರಿಂಕ್ಸ್ ಕುಡಿಯುವುದು ಕುಡಿಯಲಬಾರದು. ಇದನ್ನು ಕುಡಿದರೆ ದೇಹವು ಉಷ್ಣಾಂಶಕ್ಕೆ ತಿರುಗಿ ಹೊಟ್ಟೆ ನೋವು ಜಾಸ್ತಿಯಾಗುತ್ತದೆ. ಇನ್ನು ಮುಟ್ಟಿನ ಸಮಯದಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಂಡರೆ ರಕ್ತಸ್ರಾವ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಹಾಗೆ ಸೋಂಕು ತಗುಲುವ ಸಾಧ್ಯತೆ ಕೂಡ ಹೆಚ್ಚಾಗುತ್ತದೆ. ಇನ್ನು ಪೀರಿಯಡ್ ಸಮಯದಲ್ಲಿ ಆಗಾಗ ಬೆಚ್ಚಗಿನ ನೀರು ಕುಡಿಯಿರಿ, ಇದರಿಂದ ಹೊಟ್ಟೆ ನೋವು ಜಾಸ್ತಿ ಇದ್ದರೆ ಕಡಿಮೆ ಆಗುತ್ತದೆ. ಸೊ ನೋಡಲ್ಲ ಫ್ರೆಂಡ್ಸ್, ಇದು ಪ್ರತಿಯೊಬ್ಬ ಮಹಿಳೆಯರಿಗೂ ಬೇಕಾಗಿರುವಂಥ ವಿಷಯಗಳು. ಆದಷ್ಟು ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Finally, thanks for watching friends.